Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಶ್ರೀ banashankari ದೇವ ಕೃಪಾಶೀರ್ವಾದ ಎಲ್ಲರ ಮೇಲೆ ಇರಲಿ ಸದಾ ಎಂದು ಪ್ರಾರ್ಥಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ.
ಈ ಗೌರವವನ್ನು ಸ್ವಾಮೀಜಿಯವರ ಹಸ್ತದಿಂದ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ಸಮಾಜದ ಬಾಂಧವರು ಇದೇ ರೀತಿ ಸಮಾಜದ ಕಾರ್ಯಕ್ರಮದಲ್ಲಿ, ಸಮಾಜದ ಕಾರ್ಯದಲ್ಲಿ, ಸಮಾಜದ ಏಳಿಗೆಗೆ ತಾವೆಲ್ಲರೂ ಕೈಗೂಡಿಸಬೇಕು. ನೀವೆಲ್ಲ ಕಾರ್ಯಕರ್ತರು ಏನು ನಿಸ್ವಾರ್ಥ ಸೇವೆಯನ್ನ ಮಾಡಿದ್ದೀರಿ, ಅದರ ಪರಿಣಾಮವೇ ಇಷ್ಟ ದೊಡ್ಡ ಸಮಾಜ ಆಗಲಿಕ್ಕೆ ಮುನ್ನುಡಿ. ತಮ್ಮ ಈ ಸೇವೆ ನಿರಂತರ ಇದೇ ರೀತಿ ಸಾಗ್ತಾ ಇರಲಿ ಅಂತ ಹೇಳ್ತಾ, ತುಂಬು ಹೃದಯದ ಗೌರವಗಳೊಂದಿಗೆ ಸಮಾಜದ ಶ್ರೀ banashankari ಮಾತಾ ಕಿ. ಮತ್ತೆ ಮುಂದೆ ಭೀಮರಾವ್ ನಾರಾಯಣ್ ಭಂಡಾರಿ, ಸೋಮು ಕಾಮಕರ್, ವಿರೂಪಾಕ್ಷಿ ಕಾಮಕರ್, ಬಾಬು ಡವಳಿ, ಶಿವಕಾಂತ್ ರಾಮಚಂದ್ರ ಗುರುಜಿ. ತಮ್ಮ ಈ ನಿರಂತರ ಸೇವೆಗಾಗಿ ಸಮಾಜ ತಮ್ಮನ್ನ ತುಂಬು ಹೃದಯದ ಅಭಿನಂದನೆಗಳೊಂದಿಗೆ ತಮ್ಮನ್ನ ಸನ್ಮಾನಿಸಲಾಗುತ್ತದೆ. ಶ್ರೀಗಳು ತಮಗೋಸ್ಕರ ತಮ್ಮ ಅಮೃತ ಹಸ್ತದಿಂದ ಸಮಾಜದ ಬಂಧುಗಳು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನ ಮತ್ತೊಮ್ಮೆ ಹುರಿದುಂಬಿಸಬೇಕು. ಸನ್ಮಾನವನ್ನ ನೆರವೇರಿಸ್ತಾ ಇದ್ದೀವಿ. ಮುಂದೆ ಮಲಪ್ರಭಾ ನಗರ. ಶ್ರೀ banashankari ಮಾತಾ ಕಿ.
ಈ ಕಾರ್ಯಕ್ರಮಕ್ಕೆ ನೆರವು ತರಬೇಕಂತ ಕೇಳ್ಕೊತೀನಿ. ಶ್ರೀ banashankari ಮಾತಾ ಕಿ. ಮುಂದಿನ ತಯಾರಿ ಲಕ್ಷ್ಮೀನಗರ. ಸಮಾಜದ ಈ ತಮ್ಮ ನಿರಂತರ ಸೇವೆಗೆ ಸಮಾಜ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತದೆ. ಶ್ರೀ banashankari ಮಾತಾ ಕಿ. ಸಮಾಜಕ್ಕೆ ಲಕ್ಷ್ಮೀನಗರ ಅಂದ್ರೆ ನಮ್ಮ ದೊಡ್ಡ ರಾಜಧಾನಿ ಇದ್ದಂಗೆ. ಹೀಗಾಗಿ ಸಮಾಜದ ಕೂಡ ಒಂದು ಫೋಟೋ ತೆಗೆದು ಮಾಡೋದಕ್ಕೆ ಯಾರು ಹೊರಗಡೆ ಹೋಗಬಾರ್ದು. ಟೋಟಲ್ ಎಲ್ಲರಿಗೂ ಒಂದು ಗ್ರೂಪ್ ಫೋಟೋ ತೆಗಿಬೇಕು, ಯಾರು ಹೋಗಬಾರ್ದು. ಶ್ರೀಗಳ ಆಶೀರ್ವಚನ ಐತೆ.
ಹಲೋ, ಯಾರಾದರೂ ಲೇಟಾಗಿ ಬಂದಿದ್ರೆ ಈಗಲೇ ಅವ್ರ ಮುಂದೆ ಕುಂತ್ಕೊಂಡು ಸನ್ಮಾನ. ಕೇವಲ ಇನ್ನು ಒಂದು ಏರಿಯಾ ಮಾತ್ರ ಇದೆ. ದಯಮಾಡಿ ಎಲ್ಲರೂ ಕೂತ್ಕೋಬೇಕಾಗಿ ವಿನಂತಿ. ಶ್ರೀ banashankari ಮಾತಾ ಕಿ. ಶ್ರೀ banashankari ಮಾತಾ ಕಿ. ಜವಾಬ್ದಾರಿಯಾಗಿದೆ. ಇಂಥ ಒಂದು ಶತಮಾನೋತ್ಸವದ ಸಂದರ್ಭದಲ್ಲಿ ಎಲ್ಲ ಹಿರಿಯರಿಗೆ ಸಮಾಜದ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ಜೋರಾದ ಚಪ್ಪಾಳೆ ಬರಬೇಕು. ಎಲ್ಲ ಹಿರಿಯರಿಗೆ ತಮ್ಮ ಜೀವನವನ್ನೇ ಸಮಾಜಕ್ಕೋಸ್ಕರ ಮುಡಿಪಾಗಿಟ್ಟಂತವರು. ಇಂತಹ ಒಂದು ಸುಸಂದರ್ಭದಲ್ಲಿ ಎಲ್ಲ ಸಮಾಜದ ಬಾಂಧವರು ನಮ್ಮ ಹಿರಿಯರಿಗೆ ಚಿರಋಣಿಯಾಗಿರುತ್ತೇವೆ. ಶ್ರೀ banashankari ಮಾತಾ ಕಿ. ಜೋರಾಗಿ ಒಂದು ಜಯಕಾರ ಹಾಕ್ರಿ. ಶ್ರೀ banashankari ಮಾತಾ ಕಿ. ಹಾ,
ಸಮಾಜದ ಬಾಂಧವರೇ, ಅತ್ಯಂತ ಪವಿತ್ರವಾದ ಕೆಲಸ ಹಿರಿಯರನ್ನ ಸನ್ಮಾನ ಮಾಡುವುದು. ಮನಸ್ಸಿನಿಂದ ಸತ್ಕಾರ ಸಮಾರಂಭ. ದಯವಿಟ್ಟು ಎಲ್ಲರೂ ಈ ಹಿರಿಯರಿಗೆ ಚಪ್ಪಾಳೆ ಮುಖಾಂತರವಾಗಿ ಅವರನ್ನು ಸತ್ಕರಿಸಬೇಕಾಗಿ ವಿನಂತಿ.
ಬಂಡಿ ಕೃಷ್ಣ ಅವರು ಬರಬೇಕು. ಶ್ರೀ banashankari ಮಾತಾ ಕಿ. ನಮ್ಮ ಸಮಾಜದ ವತಿಯಿಂದ ಅವರ ಸೇವೆಯನ್ನು ಸ್ವೀಕರಿಸಬೇಕಾಗಿ ವಿನಂತಿ. ವಿಜಯ್ ರಾಮಕೃಷ್ಣ ಕಾಂಬಳೆ ಅವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ನಮ್ಮ ಹಿಂದಿನ ಡೈರೆಕ್ಟರ್ ಶ್ರೀ ಕಲ್ಲಣ್ಣ ಡವಳಿಯವರ ಮಗ ಪ್ರಕಾಶ್ ಕಲ್ಲಣ್ಣ ಡವಳಿ ಇವರು ಸಹ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಅದೇ ರೀತಿ ನಮ್ಮ ಸಹೋದರರಾದ ಶ್ರೀ ಗಣಪತಿ ಉಪ್ರಿಯವರು ಅಪಾರ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಪರವಾಗಿ ಅವರ ಮಗ ಆನಂದ್ ಗಣಪತಿ ಉಪ್ರಿಯವರು ವೇದಿಕೆಯ ಮೇಲೆ ಬರಬೇಕಾಗಿ ವಿನಂತಿ. ಅದೇ ರೀತಿ ನಮ್ಮ ಸಮಾಜದ ನಿರಂತರವಾಗಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂಥ ನರಸಿಂಹ ಡವಳಿಯವರು ಅವರು ಮೃತರಾಗಿದ್ದಾರೆ. ಅವರ ಮಗ ರಾಜು ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಸಮಾಜ ವತಿಯಿಂದ ಗುರುಗಳ ಮಾರ್ಗದರ್ಶನದಲ್ಲಿ ಈ ಸತ್ಕಾರವನ್ನು ನೆರವೇರಿಸಲಾಗುವುದು. ರಾಮಕೃಷ್ಣ ಅಥವಾ ಅರ್ಥಾತ್ ಹರಿ ಕಾಂಬಳೆಯವರಾಗಲಿ, ನಮ್ಮ ಗಣಪತಿ ಉಪ್ರಿಯವರಾಗಿದೆ. ಅದೇ ರೀತಿ ನಮ್ಮ ಕಲ್ಲಣ್ಣ ಡವಳಿಯವರು ಬಹಳ ವರ್ಷಗಳಿಂದ ಸೇವೆ ಸಲ್ಲಿಸಿದ್ದಾರೆ. ಅವರ ಗಾನ, ಭಜನೆ, ಅವರ ಹಾಡುಗಳು ಇನ್ನೂ ನಮ್ಮ ನೆನಪಿನಲ್ಲಿವೆ. ಅವರನ್ನ ಇವತ್ತು ನೆನೆಸಿಕೊಳ್ತಾ ಮತ್ತೆ ನಿರಂತರವಾಗಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂತಹ ನರಸಿಂಹ ಡವಳಿಯವರು ಅವರು ಇವತ್ತು ನೆನಪಿಸಿಕೊಳ್ಳುತ್ತಾ ಸಮಾಜದ ವತಿಯಿಂದ ಈ ಶತಮಾನೋತ್ಸವದ ನಿಮಿತ್ತ ಅವರಿಗೂ ಸತ್ಕಾರವನ್ನ ನೀಡಲಾಗುವುದು. ಕಾರ್ಯಕ್ರಮದ ನಿಮಿತ್ತ ಗುರುಗಳು ಆಶೀರ್ವಚನವನ್ನ ನೀಡ್ತಾರೆ. ಆಶೀರ್ವಚನ ಮುಗಿದ ನಂತರ ಮಹಾಪ್ರಸಾದ ಆರಂಭವಾಗುವುದು. ದಯವಿಟ್ಟು ಎಲ್ಲರೂ ಶಾಂತರಾಗಿ ಆಶೀರ್ವಚನವನ್ನ ತಿಳ್ಕೋಬೇಕು. ಹಾಗೂ ಇವತ್ತಿನ ಈ ಕಾರ್ಯಕರ್ತರ ಕೆಲವೊಂದು ಹೆಸರುಗಳು ಉಳಿದಿದ್ದಾವ. ಇನ್ನು ಮುಂದೆ ಅವರನ್ನ ಪರಿಗಣಿಸಿ ಅವ್ರಿಗೂ ಸತ್ಕಾರವನ್ನ ಮಾಡುವಂತ ವಿಚಾರ ಮಾಡ್ತಾ ಇದ್ದೀವಿ. ಈಗ ಕೊನೆಯದಾಗಿ ಗುರುಗಳ ಆಶೀರ್ವಚನ.
ದೇವಾಂಗ ಜೈ ದೇವಾಂಗ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ banashankari ಯಲ್ಲಿ ಪೊಡಪಟ್ಟು ಇವತ್ತು ನಮ್ಮ banashankari ದೇವಸ್ಥಾನದ ಶತಮಾನೋತ್ಸವದ ಸಂಭ್ರಮದ ಅಂಗವಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಯಾವತ್ತೂ ಹಿರಿಯರೇ, ಈ ಶತಮಾನೋತ್ಸವದ ಸಂಭ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸೇವೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರೇ, ತಾಯಿಯಂದಿರೇ, ಹಿರಿಯರೇ, ಇದೇ ಸಂದರ್ಭದಲ್ಲಿ ನಾವು ಇವತ್ತಿನ ದಿವಸ ಈ ಒಂದು banashankari ಯ ಶತಮಾನೋತ್ಸವದ ಸಂಭ್ರಮದಲ್ಲಿ ಆ ಮಹಾತಾಯಿಗೆ ರಾಮರಾವ್ ಖರ್ಗೆ ಕುಟುಂಬದವರು ಶ್ರೀಚಕ್ರ ಮೂರ್ತಿಯನ್ನ ಸಮರ್ಪಣಾ ಸಮಾರಂಭದಲ್ಲಿ ಹೋಮ ಹವನಗಳ ಜೊತೆಗೆ ಕೂಡಿರ್ತಕ್ಕಂಥ ಎಲ್ಲ ಖರ್ಗೆ ಕುಟುಂಬದ ಬಂಧುಗಳೇ, ನಮ್ಮೆಲ್ಲರಿಗೂ ಭಗವಂತ ಮನುಷ್ಯ ಕೊಟ್ಟಿದ್ದಾನೆ, ಜನ್ಮ ಕೊಟ್ಟಿದ್ದಾನೆ. ಈ ಜನ್ಮ ಶಾಶ್ವತವಾಗಿರುತ್ತೆ ಅಂತ ನಾವು ಪ್ರಶ್ನೆ ಮಾಡಿದ್ರೆ ಖಂಡಿತವಾಗಿ ಇರೋದಿಲ್ಲ. ಇರುತ್ತಾ? ಶಾಶ್ವತವಾಗಿ ಇರೋದಿಲ್ಲ. ಆದರೆ ನಾವು ಮಾಡುವಂತ ಕಾರ್ಯಗಳು ಶಾಶ್ವತವಾಗಿರ್ತವೆ ಅನ್ನುವಂಥದ್ದು ನಮ್ಮ ಕಣ್ಣು ಮುಂದೆ ಮಾತ್ರ ಕಾಣುತ್ತೆ, ಮನಸ್ಸಿಗೆ ಕಾಣುತ್ತೆ, ಪಕ್ಕದವರಿಗೆ ಕಾಣುತ್ತೆ. 100 ವರ್ಷಗಳ ಹಿಂದೆ ಈ ನಮ್ಮ ಒಂದು ಉಪ್ಪಾರ ಬೀದಿಯಲ್ಲಿರ್ತಕ್ಕಂಥ banashankari ದೇವಸ್ಥಾನ 100 ವರ್ಷಗಳ ಹಿಂದೆ ಯಾವ ರೀತಿಯಾಗಿತ್ತು ಅನ್ನುವಂಥದ್ದನ್ನ ಅವತ್ತಿನ ಕಾಲದಲ್ಲಿ ನಮ್ಮ ಶಂಕರ್ ಬುಚುಡಿಯವರು ಚಿಕ್ಕದಾಗಿರುವಂತ ಎಲ್ಲೋ ಫೋಟೋ ಹುಡುಕಿದ್ರು. ವಿಜ್ಞಾನ ಇಷ್ಟು ಚೆನ್ನಾಗಿದ್ದಿಲ್ಲ ಅವತ್ತು. ಆದ್ರೆ ಫೋಟೋಗ್ರಾಫರ್ ಇವ್ರಿಗೆಲ್ಲರ ಕೈಯಲ್ಲಿದ್ದಾವೆ. ಅವತ್ತು ಫೋಟೋಗ್ರಾಫ್ ತೆಗಿಬೇಕಂದ್ರೆ ಹುಡ್ಕೊಂತ ಬರ್ಬೇಕಾಗಿತ್ತು. ಎಲ್ಲೋ ಸಾವಿರಕ್ಕೊಬ್ಬರ ಹತ್ರ ಮಾತ್ರ ಫೋಟೋ ಇತ್ತು. ವಿರಳವಾದಂತ ಒಂದು ಕಾಲದಲ್ಲಿ ಎಲ್ಲವೂ ವಿರಳ, ಸಂಪರ್ಕವೂ ವಿರಳವಾಗಿತ್ತು, ಒಬ್ಬರಿಗೊಬ್ಬರು ಪರಿಚಯವೂ ವಿರಳವಾಗಿತ್ತು, ಒಬ್ಬರಿಗೊಬ್ಬರ ಸಂಬಂಧಗಳು ವಿರಳವಾಗಿತ್ತು. ಎಲ್ಲವೂ ವಿರಳವಾದಂತ ಕಾಲದಲ್ಲಿ ನಮ್ಮ ದೇವಾಂಗ ಸಮಾಜದವರು ಅವತ್ತಿನ ದಿವಸ ದೇವಸ್ಥಾನ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಸಮಾಜದ ಹಿರಿಕರು ಎಷ್ಟು ಬುದ್ಧಿವಂತರಾಗಿದ್ರು ಅದು ಯೋಚನೆ ಮಾಡಿ. ಇವತ್ತು ಅದೇ ವಂಶಸ್ಥರು ಇಲ್ಲಿ ಕೂತಿರ್ತಕ್ಕಂಥ ಹಿರಿಯರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಅವರ ಒಂದು ವಂಶ ಪರಂಪರೆಯಾಗಿ ಬಂದಿರುವಂತಹದ್ದು. ಯಾರಾದ್ರೂ ಒಂದು ಫೋಟೋ ಇದೆ ಅಂದ್ರೆ ಅವತ್ತಿನ ಕಾಲದ ಫೋಟೋ ಎಲ್ಲೋ ಒಂದು ತೋರಿಸ್ತೀವಿ. ನಮ್ಮ ಅಪ್ಪನ ಫೋಟೋ ತೋರಿಸ್ತೀವಿ, ನಮ್ಮ ಅಜ್ಜನ ಫೋಟೋ ತೋರಿಸ್ತೀವಿ, ಮುತ್ತಜ್ಜನ ಫೋಟೋ ತೋರ್ಸಕ್ಕೆ ಆಗೋದಿಲ್ಲ. ಅಂತ ಕಾಲಘಟ್ಟದಲ್ಲಿ ನಮ್ಮ banashankari ದೇವಸ್ಥಾನದ ಒಂದೇ ಒಂದು ಫೋಟೋ ಇನ್ವಿಟೇಷನ್ ಅಲ್ಲಿ ಹಾಕಿದ್ರು ಶಂಕರ್ ಬುಚ್ಚಡಿಯವರೆಲ್ಲ, ಅದೆಲ್ಲೋ ಹುಡ್ಕೊಂಬಂದು ಹಾಕಿದ್ರಲ್ಲ. ಅಂತ ವಿರಳವಾದಂತ ಕಾಲದೊಳಗೆ ನಮ್ಮ ಹಿರಿಕರು ಇಂಥ ಪವಿತ್ರವಾದಂತಹ ದೇವಸ್ಥಾನ ಕಟ್ಟಿದ್ದಾವೆ. ಆ ದೇವಸ್ಥಾನಕ್ಕೆ 100 ವರ್ಷ ಆಗಿದೆ ಅಂತ ಹೇಳಿದ್ರೆ ನಾವೆಲ್ಲ ಸಂತೋಷ ಪಡಬೇಕಾದಂತಹದ್ದು, ಹೆಮ್ಮೆ ಪಡಬೇಕಾದಂತಹದ್ದು ಒಂದು ಸಂದರ್ಭ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ದುಡಿದವರೇ ನಮ್ಮ ಕಣ್ಣು ಮುಂದಿಲ್ಲ, ಅಲ್ಲಿ ಕಾರ್ಯಕರ್ತರಾಗಿ ಸೇವೆ ಮಾಡಿದಂಥವ್ರು ನಮ್ಮ ಕಣ್ಣು ಮುಂದಿಲ್ಲ. ಅಂತ ಒಂದು ಕಾಲದಲ್ಲಿ ಇವತ್ತಿನ ವಂಶ ಪರಂಪರೆಯಾಗಿ ಇಲ್ಲಿ ಅನೇಕ ಹಿರಿಯರಿದ್ದೀರಿ, ಅನೇಕ ಕಿರಿಯರಿದ್ದೀರಿ. ನಮ್ಮ ಮುದ್ದಜ್ಜ ಕೊಟ್ಟಿದ್ದು, ನಮ್ಮ ತಾತ ಕೊಟ್ಟಿದ್ದಂತ ನಾವು ಕಳೆದ ಒಂದು ಶತಮಾನೋತ್ಸವ ಸಂಭ್ರಮದಲ್ಲಿ ನಮ್ಮ ನಮ್ಮ ಹಿರಿಕರನ್ನು ನಾವು ಸನ್ಮಾನ ಮಾಡಿದ್ವಿ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು ರಾಮರಾವ್ ಖರ್ಗೆ ಅವರು, ಅವರ ಒಂದು ತಾತನವರು ಮಾಡಿರ್ತಕ್ಕಂಥ ಸೇವೆ, ಎಲ್ಲರೂ ಒಂದು ಸೇವೆ ಮಾಡಿದ್ದಾರೆ. ನಂದೇನು ಸೇವೆ ಇಲ್ಲ, ಏನ್ ಮಾಡಬೇಕು, ನಾನೇನು ಕೊಡಬೇಕು ಸಮಾಜಕ್ಕೆ, ನಾನೇನು ಕೊಡಬೇಕು ಈ ಮಂದಿರಕ್ಕೆ ಅನ್ನುವಂಥದ್ದು ಭಾವನೆ ಇಟ್ಟಂತ ಸಂದರ್ಭದೊಳಗೆ ನಮ್ಮ ದೇವಸ್ಥಾನ ಎಲ್ಲವಿದಾವೆ, ಎಲ್ಲ ಬೆಳ್ಳಿ ಬಂಗಾರ ತಾಯಿ ಮಾಡಿಸ್ಕೊಂಡಿದ್ದಾಳೆ, ಎಲ್ಲ ಸರಗಳಿದ್ದಾವೆ, ಎಲ್ಲವೂ ಇದೆ ಇದ್ರು ಸಹ ಒಂದೇ ಒಂದು ಕೊರತೆಯಾಗಿತ್ತು, ಈ ದೇವಸ್ಥಾನಕ್ಕೆ ಶ್ರೀಚಕ್ರ ಇಲ್ಲ ಅಂತ ಹೇಳಿ. ಯಾವುದು ಇಲ್ಲೋ ಅದನ್ನು ಮಾಡಿಕೊಡುವಂಥದ್ದೇನಿದೆಯಲ್ಲ ಅದು ಶಾಶ್ವತವಾದಂತ ಕಾರ್ಯ ಅಂತ ಹೇಳ್ತೀನಿ. ಇವತ್ತವ್ರು ಯಾವುದು ಸಹ ಹರಿಲಾರ್ದಂತದ್ದು ಕೊಟ್ಟಿದ್ದಾರೆ, ಆ ಸಾಲಿಪ್ತಾಗಿರ್ತಕ್ಕಂಥ ಶ್ರೀಚಕ್ರ. ಆ ಶ್ರೀಚಕ್ರ ಮಾಡಿದಂಥವ್ರು ಮೈಸೂರು ಮಹಾರಾಜರಿಗೆ ಸಂಬಂಧಪಟ್ಟಂತವ್ರಿಗೆ ಮಾತ್ರ ಅಂತ ಒಂದು ಲಭ್ಯ ಸಿಕ್ಕಿದೆ. ಅವರ ಒಂದು ಕೋಲಾರಲ್ಲಿ ಅಲ್ವರ ಮುಳುಬಾಗಿಲ ಹತ್ರ ಆ ಶಿವಾರಪಟ್ಟಣದಲ್ಲಿ ನನ್ನ ಹತ್ರ ಒಂದ್ಸಲ ಬೆಂಗಳೂರಿಗೆ ಬಂದಂತ ಹೇಳಿದಾಗ ಸಂದರ್ಭದೊಳಗೆ ಈ ಒಂದು ಜಾಗಕ್ಕೆ ಬಂದಂತ ಸಂದರ್ಭದಲ್ಲಿ ನಾವೊಂದು ಶ್ರೀಚಕ್ರ ಮಾಡಬೇಕಾಗಿದೆ, ನಮ್ಮ ದೇವಸ್ಥಾನಕ್ಕೆ ಅದು ಇಲ್ಲ, ಅದು ಖಂಡಿತವಾಗಿ ಬೇಕೇ ಬೇಕಾಗಿದೆ, ಅದಿದ್ರೆ ಎಲ್ಲವೂ ಇದ್ದಂಗೆ ಆಗತ್ತೆ ನಮ್ಮ ದೇವಸ್ಥಾನಕ್ಕೆ ಅನ್ನುವಂತ ಮಾತನ್ನ ಅವರು ಹೇಳೋದ್ರ ಜೊತೆಗೆ ನಮ್ಮ ಕುಟುಂಬದವರು ಸೇರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿಕೊಡ್ತಾರೆ ಅಂತ ನಾನು ಯೋಚನೆ ಮಾಡಿದ್ದಿಲ್ಲ. ಯಾಕೆಂತ ಹೇಳಿದ್ರೆ ಆ ತಾಯಿ ಯಾರ್ಯಾರ ಮನಸ್ಸಲ್ಲಿ ಎಂತೆಂತ ಭಾವನೆ ಇಟ್ಟಿರ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಆದ್ರೆ ನಮ್ಮ ಹಿರಿಯರು ಏನು ಕಳೆದ ಒಂದು 4-5 ತಿಂಗಳ ಹಿಂದೆ ಒಂದು ಸಂಕಲ್ಪ ಮಾಡಿದ್ರು, ಈ ದೇವಸ್ಥಾನ ಕಟ್ಟಿ 100 ವರ್ಷ ಆದ್ರೂ ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ, 12 ತಿಂಗಳು 12 ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ. ಈಗಾಗಲೇ ಎಷ್ಟು ತಿಂಗಳಾಗಿದೆ? ಮೇ ತಿಂಗಳು ಮಾಡಿದ್ರೆ ನಾವು ಎಷ್ಟು ತಿಂಗಳಾಯ್ತು? ಅಲ್ಲಿ 8 ಕಾರ್ಯಕ್ರಮ ಮಾಡಿದ್ದಾರೆ ಇಲ್ಲಿ.
12 ಕಾರ್ಯಕ್ರಮ ಮಾಡಬೇಕಾದಂತ ಕಾರ್ಯದಲ್ಲಿ 8 ಕಾರ್ಯಕ್ರಮ ಮಾಡಗಿದ್ದಾರೆ ಅಂದ್ರೆ ನೀವು ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು ಎಷ್ಟು ಉತ್ಸುಕರಾಗಿದ್ದೀರಿ, ಎಷ್ಟು ನಮ್ಮ ಹುಮ್ಮಸ್ಸಿನಿಂದ ಕೂಡಿದೆ ನಮ್ಮ ಕಾರ್ಯಪಡೆ, ನಮ್ಮ ಕಾರ್ಯಕರ್ತರು ಸಮಾಜ ಮೇಲಿರ್ತಕ್ಕಂಥ, ಹಿರಿಯರ ಮೇಲಿರ್ತಕ್ಕಂಥ ಗೌರವವನ್ನ ಎಷ್ಟು ಚಾಚೂ ತಪ್ಪದೆ ನಾವು ಪಾಲಿಸ್ತಾ ಇದ್ದೀವಿ ಅನ್ನುವಂಥದ್ದು ಒಂದು ನಿದರ್ಶನ ಅಲ್ಲ. ಇಂಥ ಒಂದು ಕಾಲಘಟ್ಟದಲ್ಲಿ ಇವತ್ತು ನಮ್ಮ ಒಂದು ಖಾರ್ಗೆ ಅವರ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬೆಳ್ಳಿಯ ಒಂದು ಶ್ರೀಚಕ್ರ, 1 ಕಿಲೋ ಇರತಕ್ಕಂಥ ಶ್ರೀಚಕ್ರವನ್ನ ಈ ತಾಯಿಗೆ ಅರ್ಪಣೆ ಮಾಡುವುದರ ಜೊತೆಗೆ, ಈ ದೇವಸ್ಥಾನದ ಕಮಿಟಿಯವರಿಗೆ ಅರ್ಪಣೆ ಮಾಡುವುದರ ಜೊತೆಗೆ ಎಲ್ಲರಿಗೂ ಸಹ ತಮಗೆ ಭಿಕ್ಷೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಸಹ ಹೋಮ ಹವನದ ಜೊತೆಗೆ ಒಂದು ಅನ್ನಪೂರ್ಣಿಯ ಪ್ರಸಾದವನ್ನು ಕೊಟ್ಟಿರತಕ್ಕಂತಹ ಸಂದರ್ಭದೊಳಗೆ ನೀವು ಬರಲೇಬೇಕು ಅಂತ ಹೇಳಿ ನೆಲಮಂಗಲದಲ್ಲಿ ಹೇಳಿದ್ರು. ಖಂಡಿತವಾಗಿ ನಾವು ಬರ್ತೀವಿ ಅಂತ ಹೇಳಿದಾಗ ಇವತ್ತು ಸ್ವಲ್ಪ ಲೇಟ್ ಆಯ್ತು ಬರ್ಲಿಕ್ಕೆ. ಹಾಗಾಗಿ ಸಹ ಇಂಥ ಒಂದು ಸಂದರ್ಭದೊಳಗೆ ನಮ್ಮ ಒಂದು ಕಮಿಟಿಯ ಕಾರ್ಯಕರ್ತರು ನಮ್ಮ ಸಮಾಜಕ್ಕೆ ದುಡಿದಂತಹ ಯುವಕರಿಗೆ, ಹಿರಿಯರಿಗೆ, ಕಿರಿಯರಿಗೆ ಎಲ್ಲರಿಗೂ ಈ ವೇದಿಕೆ ಮೇಲೆ ಸತ್ಕಾರ ಮಾಡಿದ್ರು. ನಿಜಕ್ಕೂ ಅಭಿನಂದನೆ ಆಗಿರ್ತಕ್ಕಂಥದ್ದು. ನಿಮ್ಮ ಕಾರ್ಯದ ಕೆಲಸ ಇನ್ನ ಇಮ್ಮಡಿಯಾಗಲಿ, 100 ಪಟ್ಟಾಗಿ ದುಡಿಲಿ ಅನ್ನುವಂಥ ಭಾವನೆ ನಮ್ಮಲ್ಲಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಕೈಗೆ ಕೈಗೆ ಕೂಡಿದಾಗ ಮಾತ್ರ ಶಕ್ತಿ ಬರುತ್ತೆ ಅಂತ ಹೇಳ್ತೀವಲ್ಲ, ಹಾಗೆ ಒಬ್ಬರ ಕೈಯನ್ನ ಮತ್ತೊಬ್ಬರ ಕೈ ಬಲಪಡಿಸ್ಬೇಕಾದ್ರೆ ಮನಸ್ಸಿನಿಂದ ಮಾತ್ರ ಸಾಧ್ಯ, ಕಣ್ಣಿನಿಂದ ಆಗೋದಿಲ್ಲ. ಆ ಮನಸ್ಸು ಭಾವನೆ ಎಲ್ಲಿ ಬರುತ್ತೆ? ಇವತ್ತು ಶತಮಾನೋತ್ಸವ ಕಾರ್ಯಕ್ರಮ ಮಾಡುವಂತ ಸಂದರ್ಭದೊಳಗೆ ಇಲ್ಲಿ ಕಾರ್ಯಕರ್ತರು ಹೇಳಿದ್ರು. ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಷ್ಟು ದೊಡ್ಡದಾದಂತ ಕಾರ್ಯಕ್ರಮದಲ್ಲಿ ಮಳೆ ನಮಗೆ ಬರಲಿಲ್ಲ. ಯೋಚನೆ ಮಾಡಿ, ಹಿಂದಿನ ದಿವಸ ಮಳೆ ಇತ್ತು, ಕಾರ್ಯಕ್ರಮ ದಿವಸ ಮಳೆ ಇಲ್ಲ, ಅನ್ನ ಪ್ರಸಾದ ಆದ್ಮೇಲೆ ಮಳೆ ಬಂತು. ಯಾಕೆಂತೇಳಿ ಆ ತಾಯಿ ನಿಮ್ಮ ಮೇಲೆ ಎಷ್ಟು ಕರುಣೆ ಇದೆ ಅನ್ನುವಂಥದ್ದು ನಿಮ್ ಕಣ್ಣು ಮುಂದೆ ಕಟ್ಟಿರ್ತಕ್ಕಂಥದ್ದು. ಇಂಥ ಒಂದು ಕಾಲಘಟ್ಟದಲ್ಲಿ ನಾನು ಅನ್ನಪೂರ್ಣೇಶ್ವರಿ ಸ್ಥಾನಕ್ಕೆ ಹೋದಂತ ಸಂದರ್ಭಗಳಿಗೆ ಎಲ್ಲ ಕಾರ್ಯಕರ್ತರು ಅವ್ರವ್ರ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅಲ್ಲಿ ಮಾಡೋಂಥವ್ರು ಇಲ್ಲಿ ಬರೋದಿಲ್ಲ, ಇಲ್ಲಿ ಮಾಡೋಂಥವ್ರು ಅಲ್ಲಿ ಬರೋದಿಲ್ಲ. ಅಷ್ಟು ವ್ಯವಸ್ಥಿತವಾದಂತ ಕಾರ್ಯವನ್ನ ಮಾಡಬೇಕಾದ್ರೆ, ಆ ತಂಡವನ್ನು ಕಾಡ್ಬೇಕಾದ್ರೆ ಇಲ್ಲಿರ್ತಕ್ಕಂಥ ಹಿರಿಯರ ಒಂದು ಕರ್ತವ್ಯ, ಹಿರಿಯರ ಒಂದು ಜವಾಬ್ದಾರಿ. ಯಾಕೆಂತ ಹೇಳಿ ಹಿರಿಯರ ಮೇಲೆ ಕುಂತಿರ್ತಕ್ಕಂಥವ್ರು ಒಂದು ಕಲ್ಪನೆ ಮಾಡ್ತಾರೆ, ನೀ ಈ ಕೆಲಸ ಮಾಡಪ್ಪ ಅಂತ ಹೇಳಿ. ಅವ್ರು ಹೇಳಿದ್ರೆ ನಾವ್ಯಾಕೆ ಮಾಡ್ಬೇಕು ಅಂತ ಭಾವನೆ ಇಲ್ಲ. ಎಲ್ಲರೂ ನನ್ನ ಕೆಲಸ ಇದು, ನನ್ನ ಸಮಾಜದ ಕೆಲಸ, ನನ್ನ ಗೌರವದ ಪ್ರಶ್ನೆ ಅಂತ ಹೇಳಿ ತಾವು ಮನಸ್ಸಿಟ್ಟು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಅಭಿನಂದನೆ ಮಾಡ್ತಕ್ಕಂಥದ್ದೆಲ್ಲ. ಆದ್ರೆ ಒಂದು ಚಿಕ್ಕದಾದಂಥದ್ದು ಸಲಹೆ ನಮ್ದು, ಇಲ್ಲೆಲ್ಲ ಕಾರ್ಯಕರ್ತರಿಗೆ ಯುವಕರಿಗೆ ಮಾಡಿದ್ರಿ, ಆದ್ರೆ ಮಹಿಳೆಯರಿಗೆ ಒಬ್ರಿಗೂ ಮಾಡ್ಲಿಲ್ಲ ತಾವು. ಅದೇನಂತ ಕಾರಣ ಗೊತ್ತಿಲ್ಲ, ಅವ್ರು ದುಡಿದಾರೋ ಅಥವಾ ಅವ್ರ ಜವಾಬ್ದಾರಿ ಮಕ್ಕಳಿಗೆ ಕೊಟ್ಬಿಟ್ಟಿದಾರೋ ಗೊತ್ತಿಲ್ಲ. ಆದ್ರೂ ಸಹ ಅವತ್ತಿನ ಒಂದು ಕಾಲಘಟ್ಟದಲ್ಲಿ ಆ 4 ತಿಂಗಳಲ್ಲಿ ಮಾಡಬೇಕಾದ್ರೆ ಒಂದು ಅಭೂತೋ ನಪೂರ್ವ ಅಂತ ಹೇಳ್ತಾರಲ್ಲ, ಅಭೂತಪೂರ್ವವಾದಂತಹದ್ದು ಈ ಮುತ್ತೆ ನಡೆಯುತ್ತೋ ನಡೆಯೋದಿಲ್ಲ ಗೊತ್ತಿಲ್ಲ. ಅಷ್ಟು ಇನ್ನು ಕಾರ್ಯಕ್ರಮ ಇದಾವ, ಮುಂದಿನ ತಿಂಗಳು ಮಾಡ್ತಾರೆ ನಿಮ್ದೆಲ್ಲ.
ಹಾಗಾಗಿ ಅಂತ ಒಂದು ಅಚ್ಚುಕಟ್ಟಾದಂತಹದ್ದು ಇಡೀ ಬೆಳಗಾಂ ನಗರವೇ ತಿರುಗಿ ನೋಡ್ತಕ್ಕಂಥ ಕೆಲಸವನ್ನ ಆ ತಾಯಿಯಂದಿರು ಕಳಸವನ್ನು ಮಾಡಿರ್ತಕ್ಕಂಥದ್ದು ನಾವು ಕಾಣ್ತೀವಲ್ಲ. ಆ ಕಳಸವನ್ನ ಎತ್ತಿ ಬಂದಿರತಕ್ಕಂಥದ್ದು ನಮ್ಮ ಹತ್ರ ಹೇಳಿದ್ರು ಕೇವಲ 101 ಕಳಸ ಮಾತ್ರ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಅದು 51 ಹೋಗಿ 101 ಆಯ್ತು, 101 ಹೋಗಿ 201 ಆಯ್ತು, ಕೊನೆಗೆ ಅದು ಎಷ್ಟು ಬಂತು? 501 ಏನು ಬಂತಲ್ಲ, 1000 ಚಿಲ್ಲರೆ ಆಯ್ತಲ್ಲ. ಅಂದ್ರೆ ಆ ತಾಯಂದಿರಲ್ಲಿ ಸಹ ನಮ್ಮ ಸಮಾಜದ ಬಗ್ಗೆ ಎಷ್ಟು ಕಳಕಳಿ ಇದೆ ಅನ್ನುವಂಥದ್ದು ಎತ್ತಿ ತೋರಿಸುತ್ತೆಲ್ಲ. ಹೀಗೆ ಸಮಾಜವನ್ನ ಒಗ್ಗೂಡಿಸ್ತಕ್ಕಂಥದ್ದು ಮಾತ್ರ ಆ ಧರ್ಮದಲ್ಲಿ ಮಾತ್ರ ಇದೆ. ಧರ್ಮೋ ರಕ್ಷತಿ ರಕ್ಷಿತ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ನಿಮ್ಮ ನೋಡಿ ಅವ್ರು ಹೇಳಿದಾರೆಲ್ಲ. ಯಾಕೆ ಅಂತ ಹೇಳಿ ಇಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಬರೀ ದೇವರಿಗೆ ಮಾತ್ರ ಸಲ್ಲೋದಿಲ್ಲ, ಸಾಮಾಜಿಕವಾಗಿ ಸಹ. ಇವತ್ತು ಉಪ್ಪಾರಪೇಟೆ ಉಪ್ಪಾರಗಲ್ಲಿಯಲ್ಲಿ ಮಾತ್ರ ಇಲ್ಲಿ ಸಮಾಜದವರು ಬಂದಿಲ್ಲ, ಅವತ್ತಿನ ದಿವಸ ಬಂದಂತವ್ರು ಇಡೀ ಬೆಳಗಾಮಲ್ಲಿರ್ತಕ್ಕಂಥ ಎಲ್ಲರೂ ಸಹ ಈ ದೇವಸ್ಥಾನ ದರ್ಶನ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಭಕ್ತಿ ಭಾವನೆ ಎತ್ಕೊಂಡ್ ಬಂದಿದೆ ಅವ್ರನ್ನ. ಹಾಗಾಗಿ ಆ ದೇವರಲ್ಲಿ ವಿಶೇಷವಾದಂತ ಒಂದು ಕಳೆ ಬಂದಿದೆ ಅಂತಕ್ಕಂಥ ಕಾಣ್ತೀವಲ್ಲ. ಇಲ್ಲಿ ವೇದಿಕೆ ಮೇಲೆ ಹೇಳಿದ್ರಲ್ಲ, ಯಾಕೆಂದ್ರೆ ಇವತ್ತು 1 ವರ್ಷದಲ್ಲ 2 ವರ್ಷದಲ್ಲ 101ನೇ ವರ್ಷದಲ್ಲಿ ಇರ್ತಕ್ಕಂಥವ್ರು ನಾವು ಹಿರಿಯರು ಮಾಡಿರ್ತಕ್ಕಂಥ ಏನು ಆಯ ಇರ್ಬೋದು, ವಾಸ್ತು ಇರ್ಬೋದು, ಅವೆಲ್ಲವನ್ನು ಮಾಡಿರ್ತಕ್ಕಂಥ ಕಾಲದಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥದ್ದು ಅನ್ನುವಂಥದ್ದನ್ನ ಎದ್ದು ಕಾಣುತ್ತೆ. ಇಂತಹ ಸಂದರ್ಭದಲ್ಲಿ ನಿಜಕ್ಕೂ ಈ ಒಂದು ಉಪ್ಪಾರಗಲ್ಲಿ ಇರ್ತಕ್ಕಂಥ ಹಿಂದಿನ ಕಮಿಟಿಯರಾಗಿರ್ಬೋದು, ಇವತ್ತು 50 ವರ್ಷದಿಂದ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥ ನಮ್ಮ ಬಂಗೋಡಿಯವರು ಇರ್ಬೋದು, ಅವರ ಒಂದು ಅನುಯಾಯಿಗಳಿರ್ತಕ್ಕಂಥ ಎಲ್ಲ ಕಾರ್ಯಕಾರಿ ಸಮಿತಿಯವರು ಇರ್ಬೋದು, ಬಹಳ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥದ್ದು. ಬೇರೆ ಬೆಂಗಳೂರಿಗೆ, belagavi ಮಾತ್ರ ಇಲ್ಲ, ನಿಮ್ಮ ಸುದ್ದಿ ಬೆಂಗಳೂರು ನಗರಕ್ಕೂ ಸಹ ಹರಡಿರ್ತಕ್ಕಂಥದ್ದು ನಾವು ಕಾಣ್ತೀವಲ್ಲ. ಅಷ್ಟು ಅಚ್ಚುಕಟ್ಟಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದಾರೆ. ಮನೆಯೊಳಗೆ ಒಂದು ಸಣ್ಣ ಮದುವೆ ಮಾಡಬೇಕಾದ್ರೆ ಹರಿಬಿರಿ ಆಗುತ್ತೆ, ಆದ್ರೆ ಸಾವಿರಾರು ಜನ ಬಂದು ಊಟ ಮಾಡುವಂತದ್ದಾಗಿರ್ಬೋದು, ಸಾವಿರಾರು ಜನ ಬಂದು ತಾಯಿ ದರ್ಶನ ಮಾಡಿರ್ಬೋದು, ಸಾವಿರಾರು ಜನ ಬಂದು ಆ ತಾಯಿಗೆ ಉಡಿ ತುಂಬಿರ್ಬೋದು. ಇವೆಲ್ಲವನ್ನು ನೋಡಿದಂತ ಸಂದರ್ಭಗಳಿಗೆ ಇವತ್ತಿಗೂ ಸಹ ನಮ್ಮ ಕಣ್ಣು ಮುಂದೆ ಕಟ್ಟಿರ್ತಕ್ಕಂಥ ಭಾವನೆ ನಾವು ಕಾಣ್ತೀವಲ್ಲ. ಇವತ್ತು ನಮ್ಮ ಟೈಮ್ ಆಗೋಗ್ಬಿಟ್ಟಿದೆಲ್ಲ, ಆದ್ರೆ ನೆನಪು ಮಾತ್ರ ನಿರಂತರವಾಗಿರುತ್ತೆ ಅಂತ ಹೇಳ್ತೀವಿ. ಆ ನೆನಪನ್ನ ಇಟ್ಕೊಳ್ಬೇಕಾದಂಥದ್ದು ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಹಿರಿಯರು, ನಮ್ಮೆಲ್ಲ ತಾಯಂದಿರು ಮುಂದಿನ ದಿನಮಾನದಲ್ಲಿ ಯಾವ ರೀತಿಯಾಗಿ ನಾವು ಸಮಾಜವನ್ನ ಕಟ್ಟಬೇಕು ಅನ್ನುವಂಥದ್ದನ್ನ ಚಿಂತನೆ ಮಾಡ್ತಕ್ಕಂಥದ್ದು ಇಟ್ಕೋಬೇಕಲ್ಲ. ಯಾಕೆಂತೇಳಿ ಇಲ್ಲಿರ್ತಕ್ಕಂಥ ಯುವಕರಿಗೆ ನಾವು ಸನ್ಮಾನ ಮಾಡಿದ್ವಿ, ಹಿರಿಯರಿಗೂ ಸನ್ಮಾನ ಮಾಡಿದ್ವಿ. ಈ ಸಮಾಜಕ್ಕೆ 50 ವರ್ಷದಿಂದ ದುಡಿದಿರ್ತಕ್ಕಂಥ ಹಿರಿಯರಿಗೆ ವಿಶೇಷವಾದಂಥ ಸನ್ಮಾನ ಮಾಡಿದ್ವಿ. ಎಲ್ಲರಿಗೂ ಸಹ ಆ ಹಿರಿಯರಿಗೆ 10 ಜನಕ್ಕೆ ಆ ಬೆಳ್ಳಿಯನ್ನು ಕೊಟ್ಟಿದ್ರಲ್ಲ, ಅದು ಶಾಶ್ವತವಾದಂತ ಕಾರ್ಯ ಅದು ಅಂತ ಹೇಳ್ತೀವಲ್ಲ. ಅವ್ರವ್ರ ಮನೆಯೊಳಗೆ ಇಟ್ಕೊಂಡಂತ ಸಂದರ್ಭಗಳಿಗೆ ನಮ್ಮ ತಾತ ಸಮಾಜಕ್ಕಾಗಿ ಮಾಡಿರ್ತಕ್ಕಂಥ ಸೇವೆ, ನಮ್ಮ ಮುತ್ತಾತ ಸಮಾಜಕ್ಕಾಗಿ ಮಾಡಿರ್ತಕ್ಕಂಥ ಸೇವೆ ಮೊಮ್ಮಕ್ಕಳು ನೆನಪಾಗಿರ್ತಕ್ಕಂಥ ಒಂದು ಕೆಲಸವನ್ನ ತಾವು ಮಾಡಿದ್ದೀರ. ನಿಜಕ್ಕೂ ತುಂಬಾ ತುಂಬಾ ಸಂತೋಷವಾದಂತದ್ದು. ಇಂಥ ಒಂದು ಸಂದರ್ಭದಲ್ಲಿ ನಾವು ಹೇಳ್ತೀವಿ, ಬಿಟ್ಟು ಹೋಗುವ ಮುನ್ನ ಕೊಟ್ಟು ಹೋಗುವ ಅಂತ ಹೇಳ್ತಾರೆ ಗಾದೆ. ನಾವು ಬಿಟ್ಟು ಹೋಗುವ ಮುನ್ನ ಅಂದ್ರೆ ಪ್ರಪಂಚದಿಂದ ಹುಟ್ಟಿ ಬರ್ಬೇಕಾದ್ರೆ ಏನಾದ್ರು ತಗೊಂಡ್ಬರ್ತೀವೋ? ಏನೂ ತರೋದಿಲ್ಲ. ಆದ್ರೆ ಎಲ್ಲವನ್ನು ಇಲ್ಲೇ ಬಿಟ್ಟು ಹೋಗ್ತೀವಿ. ಹಾಗೆ ಬಿಟ್ಟು ಹೋಗುವ ಮುನ್ನ ಕೊಟ್ಟು ಹೋಗುವ ಅಂತ ಹೇಳ್ತಾರೆ. ಇಂಥ ಒಂದು ಗಾದೆಯ ಒಳಗೆ ಯಾಕೆ ಹಿರಿಯರು ಮಾಡಿದಾರೆ ಅಂದ್ರೆ, ನೀವು ಭಗವಂತನಿಂದ ದಯದಿಂದ ಭೂಮಿಗೆ ಬಂದಿದ್ದೀರಾ, ಯಾವತ್ತು ಹೊರಗೆ ಹೋಗ್ತೀರೋ ಗೊತ್ತಿಲ್ಲ. ಹೋಗುವ ಮುನ್ನ ನನ್ನದೇ ಆಗಿರ್ತಕ್ಕಂಥ ಸಮಾಜಕ್ಕೆ, ನನ್ನದೇ ಆಗಿರ್ತಕ್ಕಂಥ ಕುಟುಂಬಕ್ಕೆ, ನನ್ನದೇ ಆಗಿರ್ತಕ್ಕಂಥ ಗುರುಪೀಠಕ್ಕೆ ನಮ್ಮದೇ ಆದಂಥ ಕಾಣಿಕೆಯನ್ನ ಕೊಡಬೇಕು. ಅದು ಶಾಶ್ವತವಾಗಿ ಸುಖ ಅನ್ನುವಂಥದ್ದು ಸಿಗುತ್ತೆ. ಅದಕ್ಕಾಗಿ ಹೇಳ್ತಾರೆ, ಧರ್ಮೋ ರಕ್ಷತಿ ರಕ್ಷಿತಃ. ಹಿಂದಿನ ಹಿರಿಯರು ಮಾಡಿರ್ತಕ್ಕಂಥ ಧರ್ಮ ಕಾರ್ಯಗಳನ್ನ ಇವತ್ತು 100 ವರ್ಷ ಆದ್ರೂ ಸಹ ಅದನ್ನ ಕುಂಟುಕಂತೋ ಮತ್ತೊಂದು ಮಗದೊಂದು ನಡ್ಕೊಂತ ಬರ್ತಾ ಇದೆ. ಆದ್ರೆ ನಿಂತಿಲ್ಲ. ನಿಂತ ನೀರಾಗಬಾರ್ದು, ಹರಿಯುವ ಗಂಗೆಯಾಗಿ ಇರಬೇಕು ಸಮಾಜ ಅಂತ ಹೇಳ್ತೀವಿ. ಇಂಥ ದಿಶೆಯೊಳಗೆ ಇವತ್ತು ಬಹಳ ಸಂತೋಷವಾದಂತದ್ದು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ನಮ್ಮ ಒಂದು ಬೀದಿಯ ಕಾರ್ಯಕರ್ತರಿಗೆ ಸಮಾಜಕ್ಕೆ ದುಡಿರ್ತಕ್ಕಂಥದ್ದು ಅದು ನಿರಂತರವಾಗಿ ಇರಬೇಕು. ಈ ಸಮಾಜ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗ್ಬೇಕು. ಆ banashankari ಯ ಕೃಪೆ ಸದಾ ನಮ್ಮ ಕುಟುಂಬದ ಮೇಲೆ ಇರಬೇಕು ಅನ್ನುವಂತ ಏಕೋಭಾವನೆಯಿಂದ ನಾವು ಮಾಡಿರ್ತಕ್ಕಂಥ ಸೇವೆ ಶಾಶ್ವತವಾಗಿರ್ತಕ್ಕಂಥದ್ದು. ಸೇವೆಯೇ ಪರಮೋ ಧರ್ಮ ಅಂತ ಹೇಳ್ತಾರೆ. ಭಗವಂತನ ಹತ್ರ ಶ್ರೀರಾಮಚಂದ್ರನಲ್ಲಿ ಆಂಜನೇಯ ಏನೋ ಬೇಡಲಿಲ್ಲ, ನಿನ್ನೆ ಸೇವೆಯನ್ನು ಮಾಡಿ ಸಾಕು ಅಂತ ಹೇಳಿದ್ರು. ಹಾಗಾಗಿ ಆ ಸೇವೆ ಮಾಡಿದ ಫಲವಾಗಿ ಇವತ್ತು ರಾಮ ಸೇತುವೆ ಅಂತ ಕರಿತೀವಿ. ಎಷ್ಟೋ ಯುಗ ಕಳೆದ್ರು ಸಹ ರಾಮ ಸೇತುವೆ ಅಂತ ಕರಿತೀವಿ. ಆಂಜನೇಯನ ಚಿರಂಜೀವಿ ಅಂತ ಕರಿತೀವಿ. ಭಗವಾನ್ ಅಂತ ಕರೀಲಿಲ್ಲ, ಆಂಜನೇಯನ ಮಾತ್ರ ಚಿರಂಜೀವಿ ಅಂತ ಕರಿತೀವಿ. ಹಾಗೆ ನಮ್ಮ ಹುಟ್ಟಿರ್ತಕ್ಕಂಥ ಭಾವನೆಯ ಭಕ್ತಿಯೊಳಗೆ ನಮ್ಮನ್ನು ನಾವು ತೊಡಗಿಸಿಕೊಂಡ್ರೆ ಖಂಡಿತವಾಗಿ ನಮಗೆ ಮುಕ್ತಿ ಹತ್ತಿರವಾಗುತ್ತೆ ಅಂತ ಹೇಳ್ತೀವಿ. ಇಂಥ ಮುಕ್ತಿಯನ್ನು ಪಡಿಬೇಕಾದ್ರೆ ಧರ್ಮದ ಮಾರ್ಗ ಅತ್ಯಂತ ಅವಶ್ಯಕವಾಗಿ ಇರಬೇಕು. ಪ್ರತಿಯೊಬ್ಬರಲ್ಲಿ ಸಾತ್ವಿಕ ಗುಣಗಳನ್ನ ಬೆಳೆಸ್ಕೊಳ್ಬೇಕು. ನಮ್ಮ ಸಮಾಜವನ್ನ ಕಟ್ಟುವುದ್ರ ಜೊತೆಗೆ, ಸಮಾಜವನ್ನ ಬೆಳೆಸುವುದ್ರ ಜೊತೆಗೆ ಎಲ್ಲರ ಸಮೃದ್ಧಿಯನ್ನ ಬೆಳೆಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ, ಯುವಕರಿಗೆ, ಹಿರಿಯರಿಗೆ, ತಾಯಂದಿರಿಗೆ, ತಮ್ಮೆಲ್ಲರಿಗೂ ಸಹ ಹಾಗೂ ಕಾರ್ಗೆ ಕುಟುಂಬದ ಎಲ್ಲ ಬಂಧು ವರ್ಗದವರಿಗೆ ಆ ತಾಯಿ banashankari ದೇವಿ ಎಲ್ಲ ಆಯುರಾರೋಗ್ಯವನ್ನ ಕೊಡ್ಲಿ, ಸುಖ ಶಾಂತಿಯನ್ನ ಕೊಡ್ಲಿ, ಮನಸ್ಸಿಗೆ ನೆಮ್ಮದಿಯನ್ನ ಕೊಡ್ಲಿ ಅಂತೇಳಿ ತುಂಬರಿಂದ ಹಾರೈಸುತ್ತಾ ಎರಡು ಮಾತನ್ನ ಮುಕ್ತಾಯ ಇರ್ತೀವಿ. ಜೈ ದೇವಾಂಗ.
ಶ್ರೀ banashankari ಮಾತಾ ಕಿ. ಉಪ್ಪಾರಗಲ್ಲಿ ಸಮಾಜದ ವತಿಯಿಂದ ಶ್ರೀ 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 ದಯಾನಂದ ಪುರಿ ಮಹಾಸ್ವಾಮಿಗಳವರ ಆಶೀರ್ವಚನ ಅತ್ಯಂತ ಹೃದಯ ತಟ್ಟುವ ಹಾಗೆ ತಾವೆಲ್ಲರೂ ಕೇಳಿದ್ರಿ. ಅವರಿಗೆ ಸಮಾಜದ ವತಿಯಿಂದ ಅಂತರಾಳದ ಅಭಿನಂದನೆಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ತಾವೆಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. ಕಾರ್ಯಕರ್ತರೆಲ್ಲರೂ ಈ ಊಟದ ವ್ಯವಸ್ಥೆಗೆ ಅನುವು ಮಾಡಿಕೊಟ್ಟು ಎಲ್ಲರಿಗೂ ಮಹಾಪ್ರಸಾದ ಸ್ವೀಕಾರ ಮಾಡಿ ಹೋಗಬೇಕಂತೆ ತಮ್ಮಲ್ಲಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ.
ಮಹಾಪ್ರಸಾದದ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಬಂದು ನಾಳೆ ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗವಹಿಸಬೇಕು. ಎಲ್ಲ ಕಾರ್ಯಕರ್ತರು ದಯಮಾಡಿ ನಾಳೆಯ ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲರೂ ಶ್ರೀಗಳ ಕೃಪಾಶೀರ್ವಾದ ಪಡೆದು ಸಮಾಜದ ಬಾಂಧವರು banashankari ಯ ಮತ್ತು ಹೋಮದ ಒಂದು ಪಾವಿತ್ರ್ಯತೆಯನ್ನ ತಮ್ಮ ಮನೆಗೆ ಒಯ್ಯಬೇಕು ಅಂತ ಹೇಳ್ತಾ ನಾಳೆಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಮತ್ತೆ ನಾವು ಆಹ್ವಾನ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ನಾಳೆ ಕಾರ್ಯಕ್ರಮಕ್ಕೆ 9 ಗಂಟೆಗೆ ಕುಂಭಾಭಿಷೇಕ ಮತ್ತು ಪ್ರಸಾದ, ಮಧ್ಯಾಹ್ನ ಮಹಾಪ್ರಸಾದ ಇರ್ತದ. ತಾವೆಲ್ಲರೂ ನೀವು ಕಾರ್ಯಕ್ರಮಗಳಿಗೆ ದಯಮಾಡಿ ಬಂದು ಈ ಕಾರ್ಯಕ್ರಮದ ಶೋಭೆ ತರಬೇಕಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಈಗ ಈ ದಯಮಾಡಿ ಈಗ ಸ್ವಲ್ಪ ದಾರಿ ಬಿಡಬೇಕು. ಶ್ರೀಗಳು ಬರ್ತಾ ಇದ್ದಾರೆ. ಶ್ರೀಗಳು ಬರ್ತಾ ಇದ್ದಾರೆ. ದಯಮಾಡಿ ಅಲ್ಲಿ ಸ್ವಲ್ಪ ದಾರಿ ಮಾಡಿಕೊಡಿ.